ಟ್ವಿಸ್ಟ್ ಮಾಡಿ.
ಇವತ್ತು ನಾವು ನೋಡ್ತಾ ಇರೋ ಕೇಸು BOXER FRACTURE ಅಂತ ಇದನ್ನು ಹೇಳೋದು.
ಈ ಕೈ ಹೆಂಗಿದೆ, ಈ ಕೈ ಹೆಂಗಿದೆ ಫ್ರ್ಯಾಕ್ಚರ್ ಆಗಿರೋದು.
ಅಂದರೆ ಪಂಚ್ ಹೊಡೆಯೋವಾಗ ಅದು ಸ್ವಲ್ಪ ಬ್ಯಾಲೆನ್ಸ್ ಮಿಸ್ ಆಗಿದೆ, ಇಲ್ಲ ಅವರು ಹೊಡಿತಾ ಇರೋ ಪಾಯಿಂಟು ಕೆಲವರು ಬಂದು ಗೋಡೆಗೆ ಹೊಡಿತಾರೆ.
ಇಲ್ಲಿಗೆ ಸರಿಯಾಗಿ ಫ್ರ್ಯಾಕ್ಚರ್ ಆಗಿರೋದು ಇದು. ಓಕೆ.
ಈ ಎಕ್ಸ್ರೇ ನೋಡಿ ಎಷ್ಟೊಂದು ಓಪನ್ ಆಗಿದೆ ಅದು ಎಮ್ ಕೆ. ಇದು ಇನ್ನೊಂದು ವ್ಯೂ ಎಕ್ಸ್ರೇದು, ಎಮ್ ಕೆ ಯಾವ ಥರ ಫ್ರ್ಯಾಕ್ಚರ್ ಆಗುತ್ತೆ ಅನ್ನೋದು. ಇವರು ಹೊಡೆಯೋದು ರೀತಿ ಮೇಲೇನೂ ಹೋಗೋಗ್ಬಿಡುತ್ತೆ, ಅದು ಪಂಚ್ ಹೊಡೆಯೋದು ಅದು ಮಿಸ್ ಆಗೋಗ್ಬಿಟ್ರೆ ಫ್ರ್ಯಾಕ್ಚರ್ಸ್ ಆಗೋಗ್ಬಿಡ್ತದೆ. ಇಲ್ಲ ಅವರು ಹೊಡೆಯೋ ಆಬ್ಜೆಕ್ಟು, ಕೆಲವರು ಗ್ಲಾಸ್ ಮೇಲೆ ಹೊಡಿತಾರೆ, ಕೆಲವರು ಬಂದು ಕೋಪ ಬಂದಿದ್ದಾದಮೇಲೆ ಅವರು ಗೋಡೆಗೆ ಹೊಡಿತಾರೆ, ಕೆಲವರು ತುಂಬ ಕೇಸಸ್ನ ಇಂಥದ್ದು ನೋಡ್ತಾ ಇರ್ತೀವಿ ನಾವು. ಈ ವೀಕಂತೂ ಈ ಥರ ಬಾಕ್ಸರ್ ಫ್ರೀ ಬಾಕ್ಸರ್ ಫ್ರ್ಯಾಕ್ಚರ್ಸ್ ಮಾತ್ರನೇ ತುಂಬ ಜಾಸ್ತಿ ನೋಡಿರೋದು. ಒಬ್ಬೊಬ್ಬರದ್ದು ಒಂದೊಂದು ಸ್ಟೋರಿ ಇರುತ್ತೆ. ಇವಾಗ ನೋಡಿ ಅದು ಸ್ಕೇಲ್ ಇಕ್ತಾ ಇರೋದು ಏನಕ್ಕೋಸ್ಕರ ಮೇಲಿಂದ ಪ್ರೆಷರ್ ಜಾಸ್ತಿ ಮಾಡ್ತಾ ಇರೋದು ಅಂದರೆ ಅವರಿಗೆ ಫ್ರ್ಯಾಕ್ಚರ್ ಆಗೋಗ್ಬಿಟ್ಟು ಮೇಲೆಗಡೆ ಎಮ್ ಕೆ ಬಂದುಬಿಟ್ಟಿದೆ ಅದು. ಸೊ ಮೇಲೆಯಿಂದ ಪ್ರೆಷರ್ ಜಾಸ್ತಿ ಇಕ್ಕಿ ಕೆಳಗಡೆ ಸಪೋರ್ಟ್ ಕೊಟ್ಟು ಅದ್ರಿಗೂ ಇದ್ರಿಗೂ ಪ್ರೆಸ್ಸಿಂಗ್ ಮಾಡಿ ಇಕ್ಕಿದ್ರೇ ಅದು ಎಮ್ ಕೆ ಕರೆಕ್ಟಾಗಿ ಕುತ್ಕೊಳೋದನ್ನು. ಆದಮೇಲೆ ಅದರದ್ದು ಗ್ಯಾಪ್ ಜಾಸ್ತಿ ಬಂದಿರೋದು ಅದನ್ನು ರೆಡ್ಯೂಸ್ ಆಗೋದು. ಇದು ಈ ವೀಕಲ್ಲಿ ನೋಡಿರೋ ಕೇಸಸ್ಸಲ್ಲಿ ಎಷ್ಟೋ ಜನ ಬಂದು ಕೋಪ ಬಂದಿದ್ದಾದಮೇಲೆ ಫ್ಯಾಮಿಲಿ ಪ್ರಾಬ್ಲಮ್ಸು ಇದು ಅದು ಅಂದ್ಬಿಟ್ಟು ಅವರು ಗೋಡೆಗೆ ಹೊಡೆದಿರೋದು, ಕೆಲವರು ಕಾರ್ ಗ್ಲಾಸ್ಗೆ ಹೊಡೆದಿರೋದು, ಕೆಲವರು ಬಂದು ಯಾರಿಗೋ ಹೊಡಿಯೋಕೆ ಹೋಗಿ ಅವ್ರು ಹೆಲ್ಮೆಟ್ ಹಾಕಿದ್ರು ಅಂತ ಹೆಲ್ಮೆಟಿಗೆ ಹೊಡೆದಿರೋದು. ಯಾವ್ಯಾವ ರೀತಿ ಜನ ಬರ್ತಾರೆ, ಏನೇನು ರೀಸನ್ಸ್ ಎತ್ಕೊಂಡು ಬರ್ತಾರೆ ಅಂತ ನೋಡಿದ್ರೆ ಅದು ಅದೇ ಒಂದು ಸಪ್ರೇಟ್ ಟಾಪಿಕ್ಕು. ಸೊ ಇಷ್ಟೊಂದು ಜಾಸ್ತಿ ಫ್ರ್ಯಾಕ್ಚರ್ಸ್ ಆಗಿದೆ ಇದು ಬಾಕ್ಸರ್ ಫ್ರ್ಯಾಕ್ಚರ್ಸು. ನಾನು ಏನು ಅಂದ್ಕೊಂಡಿದ್ದೀನಿ ಅಂದರೆ ಇದು ಬಾಕ್ಸರ್ ಫ್ರ್ಯಾಕ್ಚರ್ಸ್ದೇ ಕಂಪ್ಲೀಟ್ ಒಂದು ವಿಡಿಯೋ ಮಾಡಬೇಕು. ಯಾವ್ಯಾವ ರೀತಿ ಫ್ರ್ಯಾಕ್ಚರ್ಸ್ ಆಗುತ್ತೆ. ಇವರಿಗೆ ಬಂದು ಫೋರ್ತು ಮೆಟಾಕಾರ್ಪಲ್ ಅಂತ ಹೇಳೋದು, ಅದು ಎಮ್ ಕೆ ಹೆಸರು, ಅದು ಫ್ರ್ಯಾಕ್ಚರ್ ಆಗಿದೆ. ಕೆಲವ್ರಿಗೆ ಫಿಫ್ತು ಡ್ಯಾಮೇಜ್ ಆಗೋಗ್ಬಿಡ್ತದೆ, ಕೆಲವ್ರಿಗೆ third metacarpal M K fracture ಆಗುತ್ತೆ. ತುಂಬ ರೀತಿಗಳಿದೆ ಇದು ಬಾಕ್ಸರ್ ಫ್ರ್ಯಾಕ್ಚರ್ಗೆ. ಇಷ್ಟೊಂದು ಡೀಟೇಲಾಗಿ ಹೇಳ್ತಾ ಇರೋದು ಏನು ರೀಸನ್ ಅಂದರೆ ತುಂಬ ಜನ ಟ್ರೀಟ್ಮೆಂಟ್ ಮಾಡೋರೇ ನಮ್ಮ ವೀಡಿಯೋಸ್ ನೋಡ್ತಾರೆ, ಸ್ವಲ್ಪ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿ ಅಂತ ಹೇಳಿದ್ದಕ್ಕೆ ಸೊ ಇದು ಎಕ್ಸ್ಪ್ಲೈನ್ ಮಾಡಿರೋದು.